ಅನೇಕ ಕಥೆಗಳು ಕೇಳೋಣಂತೆ. ಪಾಪ ಈ ಮಾತು ಕೇಳ್ತಾನೆ ಚೆನ್ನಾಗಿ ಪುಣ್ಯಾತ್ಮ. ಅವರು ಶಾಸಕರಾಗುವುದಕ್ಕೂ ಮುಂಚೆ ಕಾನ್ಸ್ಟೇಬಲ್ ಆಗಿದ್ರು. ಹೌದು, ನಮ್ಮಪ್ಪ ಕಾನ್ಸ್ಟೇಬಲ್ ರೇ, ನಮ್ಮಪ್ಪ ಕಾನ್ಸ್ಟೇಬಲ್ ರೇ, ಎಸ್, ನಮ್ಮಪ್ಪ ಕಾನ್ಸ್ಟೇಬಲ್ ಆಗಿದ್ ಮಂತ್ರಿ ಆದಾರೆ. ನಿಮ್ಮಪ್ಪ ಏನಾದ್ರು? ನಿಮ್ಮಪ್ಪ ಏನಾದ್ರು ರೇ ಶಾಸಕರೇ? ನಾನು ನಿಮ್ಮ ಅಪ್ಪನ ಬಗ್ಗೆ ಮಾತಾಡಲ್ಲ, ಗೌರವ ಇದೆ ಅವ್ರ ಬಗ್ಗೆ. ಅವರು ನಿಮ್ಮ ತಂದೆ ಕೂಡ ನನ್ನ ತಂದೆ ಸಮಾನರು, ನೀನು ಮಾತಾಡಕ್ ಹೋಗಲ್ಲ. ನೀನ್ ಚೀಪ್ ಅಷ್ಟು, ನೀನ್ ಮಾತಾಡೋ ಚೀಪು, ನಾನು ಮಾತಾಡಕ್ ಹೋಗೋದಿಲ್ಲ. ಏನು ಅದೇನ ಕಾನ್ಸ್ಟೇಬಲು ನಿಂತೋಗಿರೋ ಹೆದ್ದಾರಿಲೇ ನಿಂತೋಗಿರೋ ಲಾರಿಗಳು ಹಪ್ತ ವಸೂಲು ಮಾಡ್ಕೊಂಡು ಇವೆಲ್ಲ ಮಾಡ್ತಿರೋ ಚೆನ್ನಿಗಪ್ಪ ಅಂತ ಕೇಳಿದ್ರಿ. ಬಹುಶಃ ಗೌರಿಶಂಕರ್ ಮರ್ತೋಗೋರೆ ಇವೆಲ್ಲ ಅಂತ ಹೇಳಿದ್ದಾರೆ. ನಿನಗೆ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಇದೊಂದು ಸಾಕಲ್ಲ ನನಗೆ. ಮಾನನಷ್ಟ ಮೊಕದ್ದಮೆ ನನಗೆ ಹೇಳ್ತಿಯಲ್ಲಪ್ಪ, ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ಯಲ್ಲ, ಅದ್ರ ಮೇಲೆ 3 ಮಾನನಷ್ಟ ಮೊಕದ್ದಮೆ ಆಗ್ಬೋದು ಗೊತ್ತಾ ನಿಂಗೆ? ನಾನು ಆಗ್ಬೋದು ಮನ್ಸು ಮಾಡಿದ್ರೆ, ಗೊತ್ತಿಲ್ಲ. ಎಚ್ಚರಿಕೆಯಿಂದ ಇರು ಸುರೇಶ್ ಗೌಡ, ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೊನೆ ಎಚ್ಚರಿಕೆ ನಿನಗಿದು. ನೀನೇ ಮನವಿ ಮಾಡಿದ್ಯಾ ನಿನ್ನೆ ಪ್ರೆಸ್ ಮೀಟ್ ಮಾಡ್ಬೇಕಾದಾಗ? ನಿನ್ನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನೀನೇ ಮನವಿ ಮಾಡಿದ್ಯಾ, ನನ್ನ ಆಪ್ತ ಸ್ನೇಹಿತರಿಗೆ ನಾನು ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ವೈಯಕ್ತಿಕ ವಿಚಾರಕ್ಕೆ ಹೌದು, ನಾನು ವೈಯಕ್ತಿಕ ವಿಚಾರಕ್ಕೆ ಬರಲ್ಲ. ಯುದ್ಧ ನನ್ನ ನಿನ್ನ ನಡುವೆ ಈ ತಾಲೂಕಿನಲ್ಲಿ ಏನಕ್ಕೆ ಡೆವಲಪ್ಮೆಂಟ್ ಮಾಡಿಲ್ಲ ಅನ್ನೋ ವಿಚಾರಕ್ಕೆ ಬಿಟ್ರೆ ದ್ವೇಷ ಇಲ್ಲ ನಿನ್ ಮೇಲೆ ನನಗೆ. ಅದು ಬಿಟ್ಬಿಟ್ಟು ನನ್ನ ಕುಟುಂಬದ ವಿಚಾರ ಮಾತಾಡ ಶುರು ಮಾಡಿದ್ರೆ ನಿನ್ನ ಕುಟುಂಬದ ವಿಚಾರ ಎಳೆ ಎಳೆ ಬಿಚ್ಚಿಡ್ಬೋದು. ನಾನು ಕೂಡ ಹೋಗಲ್ಲ ಕುಟುಂಬದ ವಿಚಾರ. ಯಾಕೆ ರಾಜಕಾರಣ ನನ್ನ ನಿನ್ನ ಮಧ್ಯೆ ಬಿಟ್ರೆ ವಿನ ಯಾವುದೇ ಕಾರಣಕ್ಕೂ ಕೂಡ ನನ್ನ ನಿನ್ನ ಕುಟುಂಬದ ವಿರುದ್ಧ ಅಲ್ಲ, ಗೊತ್ತಿರಲಿ. ಇದು ಸ್ಟಾಪ್ ಮಾಡಬೇಕಾಯ್ತದೆ. ಇದೊಂದೇ ಸಾಕು. ಮತ್ತೆ ಅದೇನೋ ನಾನಿವತ್ತು ಗೃಹ ಸಚಿವರಿಗೆ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಇದೀನಪ್ಪ ಅಧ್ಯಕ್ಷರೇ. ಪಾಪ ಸುರೇಶ್ ಗೌಡ ಮಾತಾಡಬೇಕಾದಾಗ ಸ್ನೇಹಿತರು ಲಾಸ್ಟ್ ಅಲ್ಲಿ ಒಂದು ಝಲಕ್ ಇದೆ, ಒಂದು ಪ್ರಾಸಿಕ್ಯೂಷನ್ ಬಗ್ಗೆ ಹೇಳೋರೆ, ಒಂದು ಮಾನನಷ್ಟ ಮೊಕದ್ದಮೆ ಆದ್ಮೇಲೆ ಅಷ್ಟೇ ಅಲ್ಲ ಇನ್ನೊಂದು ಮಾಡ್ತೀವಿ ಅಂತ ಹೇಳೋರೆ, ಅದಿದೆ ಅದು ಇನ್ನೊಂದು ಮಾಡ್ತೀವಿ ಅಂತ ಹೇಳೋರೆ. ಇನ್ನೊಂದು ಏನ್ ಮಾಡ್ತಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಇನ್ನೊಂದು ಒಂದು ಅರ್ಥ ಏನು? ಮೋಸ್ಟ್ಲಿ ನನ್ನ ಮರ್ಡರ್ ಮಾಡ್ತೀನೇನ್ರಿ, ಅಥವಾ ನಾನೇನ ಮಾಡಿಸ್ಬೇಕು ತೀರ್ಮಾನ ಮಾಡಿದ್ಯಪ್ಪ ಸುರೇಶ್ ಗೌಡ? ಇನ್ನೊಂದು ಏನು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಅದಕ್ಕೆ ಇವತ್ತು ನಾನು ಗೃಹ ಸಚಿವರು ಭೇಟಿ ಮಾಡಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀನಿ. ಅಣ್ಣ, ನಾಳೆ ನನಗೆ ಚಿಕ್ಕ ಮೇಲೆ ಸುರೇಶ್ ಗೌಡನೇ ಕಾರಣ, ನಾಳೆ ಚಿಕ್ಕ ಮೇಲೆ ನನಗೆ ಸುರೇಶ್ ಗೌಡನೇ ಕಾರಣ ಆಗ್ತಾರೆ. ಯಾಕೆಂದ್ರೆ ಅವರ ಸ್ಟೇಟ್ಮೆಂಟ್ ಇದೆ, ಅವರೇ ಹಾಕಿರೋ ಸ್ಟೇಟ್ಮೆಂಟ್ ಇದೆ, ವಿಡಿಯೋ ಇದೆ ನನ್ನ ಹತ್ರ. ಒಂದು ಅದೇನೋ ಪ್ರಾಸಿಕ್ಯೂಷನ್ ಒಪ್ಕೋತೀನಿ ಇಲ್ಲ ಅನ್ನಲ್ಲ, ಆಯ್ತು ಮಾಡಿ ಸಂತೋಷ, ನಾವು ಫೇಸ್ ಮಾಡೋಣ ಕಾನೂನು, ಆಯ್ತು. ನಿಮ್ಗೆ ಹೆಂಗೆ ಲಾಯರ್ಸ್ ಅವರು, ನನಗೂ ಲಾಯರ್ಸ್ ಅವರು, ಫೇಸ್ ಮಾಡೋಣ, ಆಯ್ತು, ಓಕೆ. ಮತ್ತೆ ಇನ್ನೊಂದು ಮಾನಸ್ ಬಗ್ಗೆ ಚರ್ಚೆ ಮಾಡ್ತೀರಾ, ಓಕೆ. ಅದು ಅಷ್ಟು ಬಿಟ್ಟು ಇನ್ನೊಂದು ಇದೆ ಅಂತ ಹೇಳೋರೆ. ಇನ್ನೊಂದು ಅಂದ್ರೆ ಏನು? ನನ್ಗೆಲ್ಲ ಭಯ ಆಗ್ತಾ ಇತ್ತು ಇವತ್ತು. ನನ್ನ ಸ್ಕೆಚ್ ಇಟ್ಬಿಟ್ಟವರ ಮರ್ಡರ್ ಗಿಡ್ರ್ ಮಾಡ್ಸಕ್ಕೆ ಇನ್ನೊಂದು ಅಂದ್ರೆ ನನ್ಗೆ ಗೊತ್ತಾಗ್ತಿಲ್ಲ ಅದು.
ಸೊ ಹಂಗಾಗಿ ಇದು ಸ್ಪಷ್ಟೀಕರಣ ಎಲ್ಲ ಒಂದ್ ಕಡೆ ತನಿಖೆ ಆಗ್ಬೇಕಲ್ವಾ? ಈ ಮಾಹಿತಿ ಇನ್ನೊಂದು ಅಂದ್ರೆ ಏನು ಅಂತ ಅವ್ರು ಸ್ಪಷ್ಟೀಕರಣ ಕೊಡ್ಬೇಕು ನನಗೆ. ನನಗೆ ಭಯ ಆಯ್ತು ಇವತ್ತು. ಸೊ ಹಾಗಾಗಿ ನನ್ನ ಗೃಹ ಸಚಿವರನ್ನ ಭೇಟಿ ಮಾಡಿ ಇವತ್ತು ಅಣ್ಣ ಇನ್ನೊಂದು ಅಂದ್ರೆ ಏನು ಅನ್ನೋಂಥದ್ದು ತನಿಖೆ ಮೂಲಕ ನನಗೆಲ್ಲ ಒಂದ್ ಕಡೆ ಸ್ಪಷ್ಟೀಕರಿಸಬೇಕು ಅಂತೇಳಿ ಸನ್ಮಾನ್ಯ ಮಾಧ್ಯಮ ಸ್ನೇಹಿತರ ಮೂಲಕ ಗೃಹ ಸಚಿವರಿಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.